ಕಾರ್ಯಕ್ರಮ ಏನಿಲ್ಲ, ನೂತನವಾಗಿ ನಮ್ಮ ಮೈಸೂರು ಗ್ರಾಮಾಂತರ ಜಿಲ್ಲೆಗೆ ನಮ್ಮ ಪಕ್ಷಕ್ಕೆ, ಬಿ ಜೆ ಪಿ ಪಕ್ಷಕ್ಕೆ ಜಿಲ್ಲಾಧ್ಯಕ್ಷರಾಗಿ ಸನ್ಮಾನ್ಯ ಶ್ರೀ ಕುಂಬ್ರಳ್ಳಿ ಸುಬ್ಬಣ್ಣವ್ರನ್ನ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ಸಂದರ್ಭಕ್ಕೋಸ್ಕರ ನಾವು ತುಂಬ ಅವ್ರಿಗೆ ಹರ್ಷವನ್ನು ವ್ಯಕ್ತಪಡಿಸ್ತಾ ಅವ್ರಿಗೆ ಅಭಿನಂದಿಸೋಕ್ಕೆ ನಾವೆಲ್ಲ ಬಂದಿದ್ವಿ. ಮತ್ತು ಮಾನ್ಯ ಸುಬ್ಬಣ್ಣವರು ಒಳ್ಳೆ ಸಂಘಟನೆಕಾರರು, ಒಳ್ಳೆ ಚತುರರು ಮತ್ತು ಎಲ್ಲ ಸಮುದಾಯದವ್ರನ್ನು ಒಗ್ಗಟ್ಟಾಗಿ ಕರ್ಕೊಂಡರ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ವ್ಯಕ್ತಿ. ಅವರು ಈ ಜಿಲ್ಲೆನಲ್ಲಿ ಎಲ್ಲ ವರ್ಗದ ಜನರನ್ನ ಜೊತೆಲಿ ಕರ್ಕೊಂಡು ಪಕ್ಷನ ಸಂಘಟನೆ ಮಾಡ್ಕೊಂಡು ಹಳಬರು ಹೊಸಬರು ಅಂತಕ್ಕಂಥ ಭಿನ್ನ ಭೇದವನ್ನೆಲ್ಲ ಮರೆತು ಯಾರ್ಯಾರು ನಮ್ಮ ಪಕ್ಷಕ್ಕೆ ಹಿಂದೆ ದುಡಿದಿದ್ದಾರೆ, ಯಾರ್ಯಾರು ನಮ್ಮ ಪಕ್ಷದಿಂದ ದೂರ ಉಳಿದಿದ್ದಾರೆ, ಅವ್ರನ್ನೆಲ್ಲ ಅವರ ಪರ್ಸನಲ್ ಆಗಿ ಭೇಟಿ ಮಾಡಿ ಅವ್ರನ್ನೆಲ್ಲ ಪರ್ಸನಲ್ ಆಗಿ ಭೇಟಿ ಮಾಡಿ ಅವ್ರನ್ನೆಲ್ಲ ಮತ್ತೆ ಪಕ್ಷಕ್ಕೆ ಕರ್ಕೊಂಬಂದು ಚಾಲನೆ ಕೊಟ್ಟು ನಮ್ಮ ಜಿಲ್ಲೆನ ಮೊದಲನೇ ಸ್ಥಾನಕ್ಕೆ ತಗೊಂಡೋಗ್ತಕ್ಕಂಥ ಶಕ್ತಿಯನ್ನು ಭಗವಂತ ಅವ್ರು ಕೊಡಲಿ ಅಂತ ನಾನು ಅವ್ರಿಗೆ ವಿಶ್ ಮಾಡ್ತೀನಿ.
ಇವತ್ತು ನನ್ನನ್ನು ಮೈಸೂರು ಜಿಲ್ಲಾ ಗ್ರಾಮಾಂತರ ಅಧ್ಯಕ್ಷರಾಗಿ ರಾಜ್ಯದ ನಾಯಕರು ಆದಂಥ ರಾಜ್ಯದ ಅಧ್ಯಕ್ಷರಾದಂಥ ವಿಜಯೇಂದ್ರ ಅವರು ನೇಮಕ ಮಾಡಿದ್ದಾರೆ. ನಾನು ಪಕ್ಷದಲ್ಲಿ ಇನ್ನೂ ಉನ್ನತವಾಗಿ ಸಂಘಟನೆಯನ್ನು ಮಾಡ್ಕೊಂಡು ಹೋಗ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ.